ವೈಷ್ಣವ ಬ್ರಾಹ್ಮಣರನ್ನ ಕಂಟ್ರೋಲ್ ವೈಷ್ಣವ ಬ್ರಾಹ್ಮಣರನ್ನ ಕಳ್ಳತನದ ಆರೋಪ ಓಡಿಸಿ ಕೆಲಸ ಬಿಡಿಸಿ ಇದೆಲ್ಲ ಒಬ್ಬ ಶೈವರ ಬ್ರಾಹ್ಮಣ ಮಾಡ್ತಾ ಇರುವಂತ ವೈಷ್ಣವ ವೈಷ್ಣವ ಬ್ರಾಹ್ಮಣ ಶಿವನನ್ನ ಪೂಜೆ ಮಾಡ್ತಾನೆ ಶೈವರ ಆರಾಧ್ಯ ದೇವರನ್ನ ಇವರನ್ನ ಒಬ್ಬ ಜೈನ ಕಂಟ್ರೋಲ್ ಮಾಡ್ಬೋದಾ ಒಬ್ಬ ಜೈನ ವೈಷ್ಣವನಿಗೆ ಸಂಬಳ ಕೊಡ್ಬೋದಾ ಒಬ್ಬ ಜೈನ ವೈಷ್ಣವನಿಗೆ ಕಳ್ಳತನದ ಆರೋಪ ಹೊರಿಸಿ ಹೊರಡೆ ಹೊರಿಸ್ಬೋದ ಹಾಗಾದ್ರೆ ಎಸ್ಐಟಿ ತನಿಖೆ ಹಿಂದೆ ಆರ್ ಎಸ್ ಎಸ್ ಇದೆಯಾ ಈ ಪ್ರಗತಿಪರ ಕಮ್ಯುನಿಸ್ಟ್ ಅವ್ರನ್ನ ಮಹೇಶ್ ಸಿಬರವಡಿ ಅವ್ರನ್ನ ಗಿರೀಶ್ ಪಟ್ಟಣ್ ಅವ್ರನ್ನ ಆರ್ ಎಸ್ ಎಸ್ ಚೂಟಿದ್ಯಾ ಸ್ನೇಹಿತರೆ ನಮಸ್ಕಾರ ಜಗೀನ್ ಧರ್ಮಸ್ಥಳದಲ್ಲಿ ಏನೋ ಹಗರಣಗಳು ಬರ್ತಾ ಇದಾವೆ ಧರ್ಮಸ್ಥಳದಲ್ಲಿ ಸಂಬಂಧಪಟ್ಟಂತ ಏನು ಆರೋಪಗಳು ಇದಾವೆ ಇದರ ಎಲ್ಲರ ಹಿಂದೆ ಷಡ್ಯಂತ್ರ ಮಾಡ್ತಾ ಇರುವಂತದ್ದು ಆರ್ ಎಸ್ ಎಸ್ ಅಂತ ಹೇಳ್ತಾ ಇದಾರೆ ಈ ತರದ ವಿಚಾರ ಇತ್ತೀಚೆಗೆ ತುಂಬಾ ಓಡಾಡ್ತಾ ಇದ್ದಾರೆ ಅಗ್ನಿಶ್ರೀಧರ್ ಅವರು ಅಗ್ನಿ ಪತ್ರಿಕೆಯ ಸಂಪಾದಕರಾದಂತಹ ಅಗ್ನಿಶ್ರೀಧರ್ ಸಂಪಾದಕರ ಓನರ್ ಅಗ್ನಿಶ್ರೀಧರ್ ಅವರು ಯಾರೋ ಒಬ್ಬ ರಿಟೈರ್ಡ್ ಪೊಲೀಸ್ ಅಧಿಕಾರಿ ಬಹಳ ಉನ್ನತ ಮಟ್ಟದ ರಿಟೈರ್ಡ್ ಪೊಲೀಸ್ ಅಧಿಕಾರಿ ಈ ವಿಚಾರವನ್ನ ನಾನು ಗಮನಕ್ಕೆ ತಂದಿದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ ಇದು ಅವರು ಮಾತಾಡೋದಕ್ಕೆ ಮುಂಚೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅಲ್ಲಲ್ಲಿ ಈ ಒಂದು ವಿಚಾರ ಬಂದೋಯ್ತು ಮತ್ತು ಕೆಲವು ಕಡೆ ಕೆಲವರು ಮಾತಾಡಿದಾಗ ಈ ವಿಚಾರ ನಾನು ಕಿವಿಗೆ ಬಿತ್ತು ಈ ತರದೊಂದು ಮಾತು ಯಾಕೆ ಬರ್ತಾ ಇದೆ ಅಂತ ಹುಡುಕುವಾಗ ಹಲವಾರು ಕಾರಣಗಳು ಮತ್ತು ಅದರ ಪರಿಣಾಮ ಏನು ಅನ್ನೋದು ಕೂಡ ನನಗೆ ಕಂಡು ಬರ್ತಾ ಇದೆ ಒಳ್ಳೆ ಬೆಳವಣಿಗೆ ಇದು ಈ ರೀತಿಯಾದಂತಹ ಅನುಮಾನಗಳನ್ನ ಹುಟ್ಟಾಕೋದ್ರ ಮೂಲಕ ಧರ್ಮಸ್ಥಳದಲ್ಲಿ ಸೌಜನ್ಯಗಾಗ್ಲಿ ಅಥವಾ ಇನ್ನಿತರ ಏನು ಪ್ರಕರಣಗಳು ಬರ್ತಾ ಇದಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯವನ್ನ ಪಡೆಯುವ ನಿಟ್ಟಿನಲ್ಲಿ ಅಥವಾ ಆರೋಪಿಗಳ ವಿಚಾರದಲ್ಲಿ ಯಾವ ರೀತಿಯಾದಂತಹ ಒಂದು ವ್ಯತಿರಿಕ್ತವಾದಂತಹ ಪರಿಣಾಮ ಇದು ಬೀರಬಹುದು ಅನ್ನುವಂತಹ ಕನಿಷ್ಠ ಪ್ರಜ್ಞೆ ಏನಾದರೂ ಯಾರಿಗಾರು ಈ ರೀತಿ ಮಾತಾಡ್ತಾ ಇರೋರಿಗೆ ಧರ್ಮಸ್ಥಳದ ಹಿಂದೆ ಕುತಂತ್ರ ಮಾಡ್ತಾ ಇರೋದು ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ವಿರುದ್ಧ ಕುತಂತ್ರ ಮಾಡ್ತಾ ಇರೋದು ಆರ್ ಎಸ್ ಎಸ್ನವರು ಅಂತ ಹೇಳೋದ್ರ ಮೂಲಕ ಏನನ್ನ ಹೇಳೋದಕ್ಕೆ ಹೊರಟಿದ್ದಾರೆ ಇಲ್ಲಿ ಕೆಲವು ಹೆಸರುಗಳನ್ನ ತರ್ತಾರೆ ಇವರು ಸಂಘ ಪರಿವಾರದವರು ಯಾರು ಮಹೇಶ್ ತಿಂಬರೋಡಿ ಅವರು ಹಾಗೆ ಗಿರೀಶ್ ಭಟ್ಟಣ್ಣ ಕೂಡ ಸಂಘ ಪರಿವಾರ ಮತ್ತು ಬಿಜೆಪಿಯ ಹಿನ್ನೆಲೆ ಉಳ್ಳವರು ಇವರಿಗೆ ಮಾಸ್ಟರ್ ಬ್ರೈನ್ ಆಗಿ ವರ್ಕ್ ಮಾಡ್ತಾ ಇರುವಂತ ಒಂದು ಹೆಸರು ಬಂದಿದೆ ಕಲ್ಲಡ್ಕ ಪ್ರಭಾಕರ್ ಭಟ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ರ ಹಿಂದೆ ನಿಂತ್ಕೊಂಡು ಆಟ ಆಡಿಸ್ತಿದಾರಂತೆ ಆರ್ ಎಸ್ ಎಸ್ ಇದ್ರ ಜೊತೆ ಕೆಲಸ ಮಾಡ್ತಾ ಇದೆಯಂತೆ ಫಂಡಿಂಗ್ ಮಾಡ್ತಾ ಇದೆಯಂತೆ ಏನಾಗತ್ತೆ ಅಂತ ನಾನೀಗ ಹೇಳ್ತೀನಿ ನೋಡಿ ಆರ್ ಎಸ್ ಎಸ್ ಬಗ್ಗೆ ಹಲವಾರು ಆಪಾದನೆಗಳು ಅನುಮಾನಗಳು ಟೀಕೆಗಳು ಎಲ್ಲ ಇರುವಂತಹ ಸಂದರ್ಭದಲ್ಲಿ ಧರ್ಮಸ್ಥಳದ ಹುನ್ನಾರಗಳಿಂದ ಧರ್ಮಸ್ಥಳದ ಏನು ಏನು ಟೀಕೆಗಳು ಇಡ್ತಾ ಇದೆ ಧರ್ಮಸ್ಥಳ ಆಕ್ಚುಲಿ ಧರ್ಮಸ್ಥಳದ ವಿರುದ್ಧ ಅಲ್ಲ ಮಂಜುನಾಥನ್ ವಿರುದ್ಧ ಅಲ್ಲ ಅದು ಆದ್ರೆ ಧರ್ಮಸ್ಥಳ ಅನ್ನುವಂತ ಒಂದು ಕ್ಷೇತ್ರ ಆ ಏರಿಯಾದಲ್ಲಿ ನಡೆದಿದೆ ಅನ್ನುವಂತಹ ಆರೋಪಗಳ ಮೂಲಕ ವೀರೇಂದ್ರ ಹೆಗ್ಗಡೆಯವರನ್ನ ಸಿಕ್ಕಿಸಿ ಹಾಕಲು ಪ್ರಯತ್ನ ಪಡ್ತಾ ಇದ್ದಾರೆ ಆ ಸಿಕ್ಕಿಸಿ ಹಾಕುವಂತಹ ಪ್ರಯತ್ನವನ್ನ ಆರ್ ಎಸ್ ಎಸ್ ಮಾಡ್ತಾ ಇದೆ ಅಂದು ಕೂಡ್ಲೇನೆ ಜನ ಏನರ್ಥ ಮಾಡ್ಕೋಬೇಕು ಆಗಿದ್ರೆ ಅಲ್ಲಿ ಏನು ಆಗಿಲ್ಲ ಅಲ್ಲಿ ಯಾವ ಅನ್ಯಾಯ ಅಧಿಕಾರ ಆಸ್ತಿ ಕಬಳಿಕೆ ಏನೂ ನಡೆದಿಲ್ಲ ವೀರೇಂದ್ರ ಹೆಗ್ಗಡೆಯವರಾಗ್ಲಿ ಆತರ ಕುಟುಂಬಸ್ಥವರಾಗ್ಲಿ ಯಾರು ಕೂಡ ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಎಲ್ಲೂ ಕಂಡು ಬರದಿಲ್ಲ ಇಲ್ಲವೇ ಇಲ್ಲ ಆರ್ ಎಸ್ ನವರು ವೀರೇಂದ್ರ ಹೆಗ್ಗಡೆಯವರನ್ನ ಮುಣಿಸೋದಕ್ಕಾಗಿ ಆರ್ ಎಸ್ ನವರು ಧರ್ಮಸ್ಥಳವನ್ನ ಕಬ್ಜಾ ಮಾಡೋದಕ್ಕಾಗಿ ಆರ್ ಎಸ್ ನವರು ವೀರೇಂದ್ರ ಹೆಗ್ಗಡೆಯವರ ಕುಟುಂಬಸ್ಥರನ್ನ ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸಿ ಆ ಒಂದು ಸಕಲ ಸಂಪತ್ತೇನಿದೆಯಲ್ಲ ಧರ್ಮಸ್ಥಳದ ಮಂಜುನಾಥೇಶ್ವರನ ಹೆಸರಿನಲ್ಲೇ ಏನು ಸೃಷ್ಟಿ ಆಗಿರಬಹುದಾದಂತಹ ಇನ್ಸ್ಟಿಟ್ಯೂಷನ್ಗಳು ಆಸ್ಪತ್ರೆಗಳು ಟ್ರೈನಿಂಗ್ ಸೆಂಟರ್ ಹಾಸ್ಟೆಲ್ ಗಳು ಮೆಡಿಕಲ್ ಕಾಲೇಜ್ಗಳು ಮೆಡಿಕಲ್ ಕಾಲೇಜ್ ಇದೆಯಾ ಇರಬಹುದು ಅಥವಾ ಮೆಡಿಕಲ್ ಗ್ರೌಂಡ್ಸ್ ಅಲ್ಲಿರುವಂತಹ ಕಾಲೇಜ್ಗಳು ಇರಬಹುದು ವಟ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲವನ್ನೂ ಕೂಡ ಆರ್ ಎಸ್ ಎಸ್ ಕಬ್ಜಾ ಮಾಡಿಕೊಳ್ಳೋದಕ್ಕೋಸ್ಕರ ವೀರೇಂದ್ರ ಹೆಗಡೆ ಅವ್ರನ್ನ ಸಿಕ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಬಂದ್ರೆ ಈಗ ಕೆಲವರು ಅಲ್ಲಿ ವೀರೇಂದ್ರ ಹೆಗಡೆ ಅವ್ರನ್ನ ಸಿಗಿಸೋದಕ್ಕೆ ಮಂಜುನಾಥೇಶ್ವರನಿಗೆ ಅಪಚಾರ ತೆಗೆಯೋದಕ್ಕೆ ಧರ್ಮಸ್ಥಳದ ಮೇಲೆ ಇಲ್ಲ ಆರೋಪ ಮಾತಾಡ್ತಿದಾರೆ ಏನು ಮಾತಾಡ್ತಿದಾರಲ್ಲ ಅದಕ್ಕೆ ಪುಷ್ಟಿ ಕೊಟ್ಟಂಗೆ ಆಗಲ್ವಾ ಕುತಂತ್ರ ಮಾಡ್ತಾ ಇದೆ ಆರ್ ಎಸ್ ಎಸ್ ಅನ್ನೋದ್ರ ಮೂಲಕ ಏನನ್ನ ಸಾಧಿಸಿಕೊಂಡಿದ್ದೀರಿ ಯಾರ ಮೇಲೆ ಆರೋಪ ಇದೆ ಆರೋಪಗಳನ್ನ ಅಲ್ಲಗಳದು ಇದಕ್ಕೆ ಆರ್ ಎಸ್ ನ ಕುತಂತ್ರ ಅಷ್ಟೇ ಅನ್ನೋದನ್ನ ಏನಾದರೂ ಬಿಂಬಿಸ್ಬಿಟ್ರೆ ವಾಟ್ ಇಸ್ ದ ರಿಸಲ್ಟ್ ಎಸ್ ಐ ಟಿ ತನಿಖೆಗೆ ಏನ್ ಮಹತ್ವ ಇದೆ ಈಗ ಅಲ್ಲಿ ಬುರ್ಡೆಗಳು ಸಿಗ್ತಾ ಇದಾವಂತೆ ಈಗ ಸಿಗಕ್ ಶುರುವಾಗಿದ್ದಾವೆ ಈ ಎಲ್ಲಾ ಕುತಂತ್ರಗಳ ಹಿಂದೆ ಆರ್ ಎಸ್ ಎಸ್ ಇದೆ ಅಂತ ಇವರು ಮಾತಾಡ್ಬಿಟ್ರೆ ಅಲ್ಲಿ ಸಿಗ್ತಾ ಇರುವಂತಹ ಏನು ಮೂಳೆಗಳು ಇದಕ್ಕೂ ಕೂಡ ಸಮರ್ಥನೆಗಳನ್ನ ಕೊಡ್ತಾ ಇರುವಂತದ್ದು ಪಂಚಾಯತಿ ದಾಖಲೆ ಇದೆ ಅವನ ಯಾವನ ಉಪಾಧ್ಯಕ್ಷ ಬಂದು ಹೇಳಿಕೆ ಕೊಟ್ಟಿದ್ದ ಅಲ್ಲಿ ಸಿಗದೆ ಮತ್ತೆಲ್ ಸಿಗುತ್ತೆ ಎರಡ್ ಸಾವಿರದ ಆರರ ಹಿಂದೆ ಅಲ್ಲಿ ಸ್ಮಶಾನವೇ ಇರಲಿಲ್ಲ ಹಾಗಾಗಿ ಕಾರ್ಡ್ಗಳಲ್ಲಿ ಅದನ್ನ ಉಳ್ತಾ ಇದ್ರು ಅನ್ನುವಂತ ಅವರು ವಾದಕ್ಕೆ ಆರ್ ಎಸ್ ಎಸ್ನವರು ಕುತಂತ್ರ ಮಾಡ್ತಾ ಇದ್ದಾರೆ ಧರ್ಮಸ್ಥಳದ ವಿರುದ್ಧ ಅನ್ನುವಂತಹ ಮಾತು ಸೇರ್ಕೊಂಡ್ರೆ ಅಲ್ಲಿ ಯಾರ ಮೇಲೆ ನಾವು ಆರೋಪ ಮಾಡಬೇಕು ಅವ್ರ ಮೇಲೆ ಆರೋಪ ಅಲ್ಲೇ ಸತ್ತಾಗುತ್ತಲ್ಲ ತಲೆ ಇದೆಯಾ ಈ ರೀತಿಯಾದಂತಹ ಆರೋಪಗಳನ್ನ ಮಾಡುವಂತವ್ರಿಗೆ ವಿಚಾರವಂತರು ತಿಳುವಳಿಕಸ್ತರು ಬರಹಗಾರರು ಮಾಧ್ಯಮಗಳ ಸಂಪಾದಕರಾಗಿರೋರು ಸಾಮಾನ್ಯ ನಾಗರಿಕರು ಆ ಇವರೆಲ್ಲರೂ ಈ ರೀತಿ ಮಾತಾಡಿ ಆರ್ ಎಸ್ ಎಸ್ ಕುತಂತ್ರ ಇದೆ ರೀ ಅದರಿಂದ ಅಂದ್ರೆ ಏನ್ ಏನ್ ಯಾಕೆ ಆರ್ ಎಸ್ ಎಸ್ ಕುತಂತ್ರ ಅನ್ನೋ ಪ್ರಶ್ನೆ ಇವಾಗ ಹುಟ್ಟುತ್ತೆ ನೋಡಿ ಸುಮಾರು ವರ್ಷಗಳಿಂದ ಕನ್ನಡಕ ಪ್ರಭಾಕರ್ ಭಟ್ರು ಸ್ಕೆಚ್ ಆಗ್ತಾ ಇದಾರಂತೆ ಒಬ್ಬ ಜೈನ ಹಿಂದೂ ದೇವಸ್ಥಾನ ಶೈವ ಪರಂಪರೆಯ ಹಿಂದೂ ದೇವಸ್ಥಾನ ಹಿಂದೂ ದೇವಸ್ಥಾನದ ಒಳ್ಳೆಯ ಸಾವಿರಾರು ಕೋಟಿ ಇನ್ಕಮ್ ಹೇಗೆ ಆಂಧ್ರದಲ್ಲಿ ಇಡೀ ದೇಶದಲ್ಲೇ ಅತಿ ಹೆಚ್ಚು ಆದಾಯ ತರುವಂತಹ ತಿರುಪತಿ ಶಿರಡಿ ಸಾಯಿಬಾಬಾ ಟೆಂಪಲ್ ಅನಂತ ಪದ್ಮನಾಭ ನಂಜುಂಡೇಶ್ವರ ನಂಜುಂಡೇಶ್ವರ ಕೂಡ ಅತಿಯಾದ ಆದಾಯ ತರುವಂತಹ ದೇವಸ್ಥಾನಗಳಲ್ಲಿ ಒಂದು ಹೀಗೆಲ್ಲ ಇದೆಲ್ಲವೂ ಕೂಡ ಯಾರ ಕೈನಲ್ಲಿದೆ ಒಂದು ಸರ್ಕಾರ ಅಥವಾ ಹಿಂದೂಗಳ ಕೈನಲ್ಲಿದೆ ಇದು ಯಾರ ಕೈಲಿದೆ ಒಬ್ಬ ಜೈನನ ಕೈನಲ್ಲಿದೆ ಅಲ್ಪಸಂಖ್ಯಾತ ಒಬ್ಬ ಜೈನ ಅಲ್ಲಿ ಶೈವರ ಆರಾಧಕ ಶಿವನನ್ನ ಪೂಜೆ ಮಾಡ್ತಾ ಇರುವಂತದ್ದು ವೈಷ್ಣವ ಬ್ರಾಹ್ಮಣರು ವೈಷ್ಣವ ಬ್ರಾಹ್ಮಣರನ್ನ ಒಬ್ಬ ಜೈನ ಕಂಟ್ರೋಲ್ ಮಾಡಬಹುದಾ ವೈಷ್ಣವ ಬ್ರಾಹ್ಮಣರನ್ನ ಕಳ್ಳತನದ ಆರೋಪ ಒರೆಸಿ ಕೆಲಸ ಬಿಡಿಸಿ ಓಡಿಸಬಹುದಾ ಇದೆಲ್ಲ ಕಥೆಗಳಿದೆಯಲ್ಲ ಧರ್ಮಸ್ಥಳದಲ್ಲಿ ಒಬ್ಬ ಶೈವರ ಬ್ರಾಹ್ಮಣ ಶಿವನನ್ನ ಪೂಜೆ ಮಾಡ್ತಾ ಇರುವಂತ ವೈಷ್ಣವ ವೈಷ್ಣವ ಬ್ರಾಹ್ಮಣ ಶಿವನನ್ನ ಪೂಜೆ ಮಾಡ್ತಾರೆ ಶೈವರ ಆರಾಧ್ಯ ದೈವರನ್ನ ಇವರನ್ನ ಒಬ್ಬ ಜೈನ ಕಂಟ್ರೋಲ್ ಮಾಡಬಹುದಾ ಒಬ್ಬ ಜೈನ ವೈಷ್ಣವನಿಗೆ ಸಂಬಳ ಕೊಡ್ಬೋದಾ ಒಬ್ಬ ಜೈನ ವೈಷ್ಣವನಿಗೆ ಕಳ್ಳತನದ ಆರೋಪ ಹೊರಿಸಿ ಹೊರಗಡೆ ಒರೆಸ್ಬಹುದ ಒಬ್ಬ ಜೈನ ವೈಸ್ನವರನ್ನ ನಿರ್ದೇಶನ ಮಾಡ್ತಾರೆ ಹಿಂಗಿರ್ಬೇಕು ಇಲ್ಲ ಅಂದ್ರೆ ಒಬ್ಬ ಜೈನ ಆರೋಪಗಳ ಕಂಟ್ರೋಲ್ ಮಾಡ್ತಾನೆ ಇಲ್ಲ ಒಬ್ಬ ಇಲ್ಲಿಂದ ಓಡಿಸ್ಬಿಡಣ ಆಚೆಗೆ ಅದೆಲ್ಲವೂ ಕೂಡ ಬ್ರಾಹ್ಮಣರು ನಾವು ತೊಗೊಂಡ್ಬಿಡಣ ಅನ್ನುವಂತಹ ಉನ್ನಾರ ಇದೆಯಂತೆ ಧರ್ಮಸ್ಥಳದಲ್ಲಿ ಆ ಕಾರಣಕ್ಕೆ ಅದಕ್ಕೆ ಬೆಂಬಲವಾಗಿ ಆರ್ ಎಸ್ ಎಸ್ ನಿಂತಿದೆಯಂತೆ ಹಾಗಾಗಿ ಈ ಆರೋಪಗಳೆಲ್ಲವೂ ಕೂಡ ಬರ್ತಾ ಇದಾವಂತೆ ಹಂಗಿದ್ರೆ ಗಿರೀಶ್ ಪಟ್ಟಣ್ಣನವರು ಕಮ್ಯುನಿಸ್ಟ್ ಸಂಘಟನೆಗಳವರು ಮಹೇಶ್ ತಿಮರೋಡಿ ಹಾಗೆ ಇನ್ಯಾರ ವಸುದೇವನವರು ಸಾವಿರಾರು ಜನ ಇನ್ನು ಮುಂದುವರೆದಂತೆ ಸಾವಿರಾರು ಜನ ಅಲ್ಲಿ ಧರ್ಮಸ್ಥಳದಲ್ಲಿ ಆಚಾರ ಆಸ್ತಿ ಕಬಳಿಕೆ ಆಗಿದೆ ಏನೆಲ್ಲ ಅನಾಚಾರಗಳಾಗಿದೆ ಅಲ್ಲಿ ಪಳ್ಳೆಗಾರಿಕೆ ಇದೆ ಅನ್ನುವಂತಹ ಆರೋಪ ಇದೆಯಲ್ಲ ಹಾಗಾದ್ರೆ ಸುಳ್ಳ ಇದು ಆರ್ ಎಸ್ ಹುನ್ನಾರ ಆಗಿದ್ರೆ ವೈಷ್ಣವರನ್ನ ಜೈನ ಒಬ್ಬ ಕಂಟ್ರೋಲ್ ಮಾಡಬಾರ್ದು ಅನ್ನುವಂತಹ ಜಾತಿ ರೋಗದ ಕಾರಣ ಆಗಿದ್ರೆ ಹಾಗಿದ್ರೆ ಈ ಆರೋಪಗಳಲ್ಲಿ ಸುಳ್ಳು ಆಗಾದ್ರೆ ಹಾಗಾದ್ರೆ ಎಸ್ ಐ ಟಿ ತನಿಖೆ ಹಿಂದೆ ಆರ್ ಎಸ್ ಎಸ್ ಇದೆಯಾ ಏನ್ ತಲೆ ಒಳಗಡೆ ಮಿದುಳಿದ್ಯಾ ಹೊಟ್ಟೆಗೆ ಅನ್ನ ತಿಂತಾರಾ ಆ ಅನ್ನ ಜೀರ್ಣ ಆಗಿ ತಲೆಯಲ್ಲಿ ಮಿದುಳು ಕೆಲಸ ಮಾಡ್ತಾ ಇದೆಯಾ ಅಥವಾ ಇನ್ನೊಂದು ಇನ್ನೊಂದು ವರ್ಷ ನೋಡೋಣ ಆರ್ ಎಸ್ ಎಸ್ ಇದರಿಂದ ಇದೆ ಅಂತಂದ್ರೆ ಆ ಮೂಲಕ ಈ ಹೋರಾಟಗಾರರಲ್ಲೂ ಕೂಡ ಆರ್ ಎಸ್ ಎಸ್ ಜೊತೆಗೆ ಅಫಲೇಟ್ ಆಗಿದ್ದಾರೆ ಈಗ ಧರ್ಮಸ್ಥಳದಲ್ಲಿ ನ್ಯಾಯಕ್ಕಾಗಿ ಆಗ್ರಹಿಸಿ ಮಾತಾಡ್ತಾ ಇರುವಂತಹವರ ಪೈಕಿ ಅತಿ ಹೆಚ್ಚು ಎಡಪಂಥೀಯವಾದದವರು ಅಥವಾ ಪ್ರಗತಿಪರರು ಅಂತ ಕರೆಸ್ಕೊಳ್ಳುವಂತಹವರು ಅಥವಾ ನಾವು ಬಲಪಂಥೀಯವಾದದ ವಿರುದ್ಧ ಇರುವವರು ಬ್ರಾಹ್ಮಣ್ಯದ ವಿರುದ್ಧ ಇರುವವರು ಪಾಳೆಗಾರಿಕೆಯ ಸಿಸ್ಟಮ್ನ ವಿರುದ್ಧ ಇರುವಂತಹವರು ಅಂತ ಏನ್ ಮಾತಾಡ್ತಾರಲ್ಲ ಇವರೆಲ್ಲರೂ ಕೂಡ ಇವರೆಲ್ಲರನ್ನೂ ಕೂಡ ಆರ್ ಎಸ್ ಎಸ್ ಚೂ ಬಿಟ್ಟಿದ್ಯಾ ಯಾರನ್ನ ಈ ಪ್ರಗತಿಪರ ಕಮ್ಯುನಿಸ್ಟರ್ನಾ ನಾಯ್ ಸಿಬ್ರವಡಿಯವ್ರನ್ನ ಗಿರೀಶ್ ಮಂಟಣ ಆರ್ ಎಸ್ ಎಸ್ ಚೂ ಬಿಟ್ಟಿದ್ಯಾ ಈ ರೀತಿ ಆರ್ ಎಸ್ ಎಸ್ ಇದೆ ಆ ಪಿತೂರಿ ಹಿಂದೆ ಅನ್ನೋದ್ರ ಮೂಲಕ ಯಾರು ಹೆಗ್ಗಡೆಯವರ ವಿರುದ್ಧ ಆರ್ ಎಸ್ ಎಸ್ ಇದೆ ಅನ್ನೋದ್ರ ಮೂಲಕ ಕಲ್ಲಡ್ಕ ಪ್ರಭಾಕರ್ ಭಟ್ ಅದನ್ನ ಡೈರೆಕ್ಟ್ ಮಾಡ್ತಾ ಇದಾರೆ ಅನ್ನೋದ್ರ ಮೂಲಕ ಆರೋಪಗಳು ಇಲ್ಲ ಅದೆಲ್ಲ ಸುಳ್ಳು ಅವ್ರ ಮಾಡಿಲ್ಲ ಈ ಆರ್ ಎಸ್ ಎಸ್ನೋರ್ ಹೋಗಿ ಅಲ್ಲಿ ಸೃಷ್ಟಿ ಮಾಡ್ತಾ ಇದಾರೆ ಅನ್ನೋ ಬರಲ್ವಾ ಮತ್ತೆ ನಿಮಗೆ ರಿಪೀಟ್ ಅನ್ಸುತ್ತೆ ಹಂಗ ಬಂದ್ರೆ ಈಗ ಅಲ್ಲಿ ನ್ಯಾಯ ಬೇಕು ಸೌಜನ್ಯ ನ್ಯಾಯ ಸಿಗಬೇಕು ಪದ್ಮಲಭಾಗೆ ನ್ಯಾಯ ಸಿಗಬೇಕು ಅಂತ ಏನು ಹೋರಾಟ ಮಾಡ್ತಾ ಇದಾರಲ್ಲ ಧ್ವನಿಯನ್ನ ತೆಗಿತಾ ಇದಾರಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಸಮೀರು ಸೇರಿದಂತೆ ಹಲವಾರು ಜನ ಏನು ಯೂಟ್ಯೂಬ್ಗಳಲ್ಲಿ ಮಾತಾಡ್ತಾರಲ್ಲ ಅವರೆಲ್ಲರೂ ಕೂಡ ಹಾಗಾದ್ರೆ ಆರ್ ಎಸ್ ಎಸ್ ನ ಪಿತೂರಿಗೆ ಒಳಗಾಗಿ ಅವರ ಹಣವನ್ನ ತಗೊಂಡು ಧರ್ಮಸ್ಥಳದ ವಿರುದ್ಧ ಏನು ವಿಡಿಯೋಗಳನ್ನ ಮಾಡ್ತಾ ಇನ್ ಇನ್ಫ್ಯಾಕ್ಟ್ ನಾನು ಮತ್ತೆ ಮತ್ತೆ ಹೇಳ್ತೀನಿ ಧರ್ಮಸ್ಥಳದ ವಿರುದ್ಧ ಯಾರು ಮಾತಾಡಬಾರ್ದು ಮಾತಾಡ್ತಿಲ್ಲ ಧರ್ಮಸ್ಥಳ ಅಂದ್ರೆ ದೇವಸ್ಥಾನದ ಆವರಣ ಅಲ್ಲಿನ ದೈವ ನಿಷ್ಠೆ ಶ್ರೀ ಮಂಜುನಾಥೇಶ್ವರ ಅದರ ವಿರುದ್ಧ ಯಾರು ಇಲ್ಲ ಎಲ್ಲ ಹಿಂದೂಗಳೇ ಆಗ್ರಹಿಸ್ತಾ ಇರುವಂತದ್ದು ಶಿವನನ್ನ ಆರಾಧಿಸುವಂತವ್ರೆ ಎಲ್ಲ ಆಗ್ರಹ ದೇವರ ಹೆಸರಿನಲ್ಲಿ ಏನಾದ್ರೂ ಅನಾಚಾರ ಆಗಿದ್ರೆ ದೇವರ ಹೆಸರಿನಲ್ಲಿ ಕೊಲೆ ಅತ್ಯಾಚಾರ ಸುಲಿಗೆ ಆಗಿದ್ರೆ ಅದು ತಪ್ಪು ಅದು ನನ್ನ ದೈವಕ್ಕೆ ಬರ್ದಂತ ಬಗದಂತ ಅನಾಚಾರ ಅಪಚಾರ ಅಂತ ಮಾತಾಡ್ತಿದ್ದಾರೆ ಅಷ್ಟೇ ಆರ್ ಎಸ್ ಎಸ್ ಇದೆಯಂತೆ ಧರ್ಮಸ್ಥಳದ ಷಡ್ಯಂತ್ರಗಳ ವಿರುದ್ಧ ಹಿಂದೆ ಅವ್ರು ಯಾರೋ ಪೊಲೀಸ್ನವ್ರು ಹೇಳ್ಬಿಟ್ರಂತೆ ಈಗ ಗೊತ್ತಾಗಲ್ಲ ಇನ್ನೊಂದು ವಾರ ಗೊತ್ತಾಗುತ್ತೆ ಅಂತ ಸರಿ ಅದು ಗೊತ್ತಾದ್ಮೇಲೆ ಹಂಗಾದ್ರೆ ಏನು ಯಾರೋ ಮಾಡದಂತಾಗ ಪಿತೂರಿಗೆ ಯಾರೋ ಮಾಡದಂತಾಗ ಷಡ್ಯಂತ್ರಕ್ಕೆ ಯಾರದೋ ಜಾತಿಯ ರೋಗಕ್ಕೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವನ್ನು ಬಲಿ ಮಾಡಲಾಯ್ತು ಅನ್ನುವಂತ ಸಂದೇಶ ಕೊಟ್ಟಂಗ ಆಗಲ್ವೇನ್ರಿ ಬುದ್ಧಿವಂತ್ ರೇ ತಿಳುವಳಿಕೆ ವಂತ್ರಿ ವಿಚಾರವಂತ್ರೆ ಅಲ್ಲೊಂದು ಆಶ್ಚರ್ಯ ಸೂಚಕ ಚಿಹ್ನೆ ಇಡ್ರಿ ಬುದ್ಧಿಜೀವಿಗಳೇ ಅಲ್ಲೊಂದು ಆಶ್ಚರ್ಯ ಸೂಚಕ ಚಿಹ್ನೆ ಇಡಿ ಪ್ರಗತಿಪರರೇ ಅಲ್ಲೊಂದು ಆಶ್ಚರ್ಯ ಸೂಚಕ ಚಿಹ್ನೆ ಇಡಿ ಯಾಕೆ ಹೌದಾ ಇವರು ಪ್ರಗತಿಪರ ಕ್ವಶನ್ ಮಾರ್ಕ್ ಹಾಕ್ಬಿಡಿ ಬುರ್ಕು ಕೂಡ ತಲೆಯಲ್ಲಿ ಬುದ್ಧಿ ಇದ್ದೋರು ಯಾರು ಈಗ ಮಾತಾಡಲ್ಲ ಆಮೇಲೆ ಇವರೆಲ್ಲ ಏನು ಡಿಟೆಕ್ಟಿವ್ ಏಜೆನ್ಸಿ ನಡೆಸ್ತಾ ಇದಾರ ನಾನು ಸಾವಿರ ಸಾರಿ ಹೇಳ್ತೀನಿ ಜಡ್ಜ್ ಗಳಾಗಬೇಡಿ ಜಡ್ಜ್ಮೆಂಟಲ್ ಮೆಂಟಾಲಿಟಿ ನಿಮ್ದು ಆಗದೆ ಇರಲಿ ವಿಷಯ ಏನಿದೆ ನೋಡಿ ಕಣ್ಣಿಗೆ ಕಂಡಿದ್ದು ಮಾತಾಡಿ ಇನ್ನೊಂದು ವಾರ ಆಗುತ್ತೆ ರೀ ನಾನು ಹೇಳ್ತೀನಿ ಇದ್ರ ಇದ್ರೆ ಆರ್ ಎಸ್ ಎಸ್ ಅವರು ಇದಾರೆ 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 ಇಡೀ ಹೋರಾಟವನ್ನ ದಿಕ್ಕು ತಪ್ಪಿಸಿ ಹಾಳು ಮಾಡೋದಕ್ಕೆ ಅಥವಾ ನೀವೇನಾದ್ರೂ ಕೂಡ ಈ ಧರ್ಮಸ್ಥಳದ ಏನೋ ಅನ್ಯಾಯಗಳ ವಿರುದ್ಧ ಮಾತಾಡ್ತಿದಾರಲ್ಲ ಅವರೆಲ್ಲರನ್ನೂ ಬಾಯಿ ಮುಚ್ಚಿಸ್ತೀರಂತ ಯಾರತರ ಸುಪಾರಿ ತಗೊಂಡಿದ್ರ ನಿಮಗೆ ಮಾತಾಡಕ್ಕೆ ಆರ್ ಎಸ್ ಎಸ್ ಇದೆ ಅದರಿಂದ ಅಂತ ಹೇಳೋದ್ರ ಮೂಲಕ ಎಲ್ಲ ಹೋರಾಟಗಾರರನ್ನ ಅವಮಾನ ಪಡಿಸೋದ್ರ ಮೂಲಕ ಅವರೆಲ್ಲರೂ ಕೂಡ ಆರ್ ಎಸ್ ಎಸ್ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳೋದ್ರ ಮೂಲಕ ಏನ್ ಮಾಡಿ ಅಥವಾ ಆರ್ ಎಸ್ ಎಸ್ ನ ಹುನ್ನಾರಗಳಿಗೆ ಇಂಡೈರೆಕ್ಟ್ ಆಗಾದ್ರೂ ಕೂಡ ಇವರೆಲ್ಲ ಬಲಿಯಾಗ್ತಾ ಇದೆ ಅಂತ ಹೇಳ ಕೊಟ್ಟಿದೀರ ತಲೆ ಒಳಗಡೆ ಸ್ವಲ್ಪ ಬುದ್ಧಿ ಇರಲಿ ಸ್ನೇಹಿತರೆ ಇಂಥ ವಿಚಾರ ಇನ್ನೂ ಇದೆ ಮಾತಾಡೋಣ ತಮ್ಮೆಲ್ಲರೂ ಶುಭವಾಗಲಿ ಜೈ ಜಯ ಭೀಮ್